ಹಾಯ್, ಹಲೋ, ನಮಸ್ಕಾರ. ನಾನು the wonder girl Akshu. Welcome back to my YouTube channel. Subscribe ಮಾಡಿ. ಇವಾಗ ನಾನು ಈರುಳ್ಳಿ ಕೊಚ್ಚುತ್ತಾ ಇದ್ದೆ. ಎಂತಕ್ಕಂತೇಳಿ ಹೇಳಿದ್ರೆ ನನ್ನ ಪಪ್ಪಂಗೆ ಚುರುಮುರಿ ತಿನ್ಕಂತೇಳಿ ಹೇಳಿ ಆಸೆ ಆಯ್ತಂಬ್ರ, ಅದಕ್ಕೆ ಚುರ್ಮುರಿ ಮಾಡುವ ಅನ್ಕೊಂಡು ಹೇಳಿ. ನಂಗಂತೂ ಚುರ್ಮುರಿ ಮಾಡೋದು ಹೆಂಗೆ ಅನ್ಕೊಂಡೆ ಮರ್ತೋಯ್ತು, ಅಷ್ಟು ಟೈಮ್ ಆಯ್ತು ನಾನು ಚುರ್ಮುರಿ ಮಾಡಿದೆ. ಪರವಾಗಿಲ್ಲ, ಮಾಡ್ತೀನಿ ಅಂತೇಳಿ ಎಣಿಸ್ಕೊಂಡು ಈರುಳ್ಳಿ ಕೊಯ್ತಾ ಇದ್ದೆ ನಾನು. ಇದಕ್ಕೆ ಈರುಳ್ಳಿ, ಆಮೇಲೆ ಹಾಂ ನನ್ನ ಕ್ಯಾರೆಟ್ ಇದೆ, ಕ್ಯಾರೆಟು ಹಾಕುವ. ಅಮ್ಮ ಫ್ರಿಜ್ಜಂಗೆ ಕ್ಯಾರೆಟ್ ಇತ್ತು, ಒಂಚೂರು ಕ್ಯಾರೆಟ್ ಕೊಡಿ. ಮತ್ತು ಒಂದು ಟೊಮೆಟೊ ಹಾಕ್ತೆ. ಇದು
ಎಲ್ಲ ಮಧ್ಯೆ ಮಧ್ಯದಲ್ಲಿ ಸಿಕ್ಕರೆ ಚಂದ ಇರುತ್ತೆ. ಚಂದ ಮಾಡಿ ನೀಟ್ ಮಾಡಿ ಸಣ್ಣ ಕಟ್ ಮಾಡ್ಬೇಕು. ಈ ಒಂದು ಹೇಳಿದ್ರೆ ಚೆನ್ನಾಗಿದೆ. ಶುಂಠಿಯಾ? ಶುಂಠಿ ಬೇಡ, ಒಂದು ಹಸಿಮೆಣಸು ಕೊಡಿ. ಇವಾಗ ಇದು ದೊಡ್ಡ ಆಯ್ತು ಮಾರ್ರೆ. ಚೂರು ದೊಡ್ಡ ಆಯ್ತು ಅನ್ಸುತ್ತೆ, ಅದಕ್ಕೆ ನಾನು ಸಣ್ಣ ಸಣ್ಣ ಮಾಡ್ತೆ. ಅಮ್ಮ, ಹಸಿಮೆಣಸು ಪ್ಲೀಸ್. ಬಟಾಟೆ ಇಲ್ಲ, ಬೇಡ ಮಾರ್ರೆ. ಬಟಾಟೆ ಮಾಡ್ತಿದ್ದೆ ಇಲ್ಲ.
ಇವಾಗ ಫಸ್ಟ್ ಇದನ್ನು ಎಲ್ಲಿತ್ತು ಎಲ್ಲಿತ್ತು ಪಾತ್ರ?
ನೀನು ಕತ್ತರಿಸ್ ಹಿಡಿದು ಬೇಡ.
ಬೇಡ.
ಫಸ್ಟ್ ಮಂಡಕ್ಕಿ ಹಾಕುವ. ಡಮ್ ಡಮ್ ಡಮ್, ಈಗ ಇಷ್ಟೇ ಸಾಕು. ಆಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ಸ್ವಲ್ಪ ಸಾಕು.
ತೆಂಗಿನ ಎಣ್ಣೆ ಹಾಕಿ ಆದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು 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 ಸಿಗ್ತಾ ಇಲ್ಲ, ಎಲ್ಲಿ ಹೋಯ್ತು ಉಪ್ಪು? ಎಸ್, ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪನೇ. ಟಂಟಡೈ. ಉಪ್ಪು ಆದಮೇಲೆ ಒಂದು ಸ್ವಲ್ಪ ಪಾಪ ಕಾಮ್ ತಿರ್ಸ್ಬೇಡಿ ಪಾಪ, ಹಾಗೆ ಹಿಡ್ಕಣಿ. ಇದು ನಾನೇ ಮಾಡಿದ್ದಂಥ ಪುಡಿ, ಇದು ನಾನು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನಾನು ಇದೇ ಪುಡಿಯನ್ನು ಹಾಕಿದೆ, ಆಯಿತಾ? ಹಾಕಿ ಆಮೇಲೆ ಒಂದ್ಸಲ ಲೈಕ್ ಮಾಡಿ ತಿರ್ಸ್ಕು.
ಚಂದ ಮಾಡಿ ತಿರ್ಸ್ಕೊ. ಹಿಂಗೆ ಮಾಡೋದಕ್ಕೆ ಹ್ಮ್
ಇದೆಲ್ಲ ಹಾಕಲ್ಲ.
ಏನಪ್ಪ ನಾನು ಅದು ಸರಿ ಕಾಣಿಸ್ತಿಲ್ಲ.
ಇದೆಲ್ಲ ಹಾಕ. ಇದನ್ನೆಲ್ಲ ಹಾಕ.
ಈಗ ಸಣ್ಣದೊಂದು ಎಕ್ಸ್ಪೆರಿಮೆಂಟು. ನಂದು ಚುರುಮುರಿ ಕೆಂಪಾಯಿಲ್ಲ, ನಮ್ಮದು ಚುರುಮುರಿ ಅವರು ಒಬ್ಬರು ಇದ್ರು ಕೆಂಪು ಮಾಡ್ತಾರೆ, ಅದಕ್ಕೆ ಕಾಮ್ ಅನ್ಕೊಂಡು ಒಂಚೂರು ಎಣ್ಣೆಗೆ ಈ ಖಾರದ ಪುಡಿನ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಹಾಕಿ ಕಾಂಬ. ಹಾಂ, ಇವಾಗ ಸ್ವಲ್ಪ ಕೆಂಪು ಕೆಂಪು ಆತಿತ್ತು ಬೇಗ.
ಮಾವಿನಕಾಯಿ ಇದಿರ್ಲ ಆಯ್ತಾ ತಿಂತಲ್ಲ. ಹ್ಞೂ ಅಲ್ಲ ಪಾಪ,
ಮಾವಿನಕಾಯಿ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ತಿರ್ಸು ಸಾಕು, ಈಗ ತಿರ್ಸು ಸಾಕು.
ತಡಿ ಸಾಕಾ?
ಇದು ಎಂತ
ಅಂತ ಕಾಮಯ್ಯ.
ಇದು ಪಪ್ಪ ಚುರುಮುರಿ ಮಾಡಂದ್ರ ನಾನೊಂದು ಟ್ರೈ ಮಾಡಿದೆ.
ಆಯಿಲ್ ಹಾಕ್ದ್ಯಾ?
ಹ್ಞೂ ಇವಾಗ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಈರುಳ್ಳಿ, ಆಮೇಲೆ ಸ್ವಲ್ಪ ಟೊಮ್ಯಾಟೊ, ಆಮೇಲೆ ಚೂರು ಲಿಂಬೆ ಹಣ್ಣನ್ನು ಹಿಂಡುತ್ತೆ. ಮತ್ತು ವಾಪಸ್ ಕಲಸುವ. ಕಾಂಬ ಆ ಅಮ್ಮ ವಟ ವಟ ಅಂತೈಕಮ್ಮ. ಗೋ
ಅಮ್ಮ ಆನ್ ಫೈರ್.
ಹ್ಞೂ ಟಾಪ್ ಆಗಿದೆ.
ತಪ್ಪಾಯ್ತಾ? ತಪ್ಪಾಯ್ತಾ?
ಟಾಪ್ ಟಾಪ್ ಹ್ಞೂ ಕಾಣ ನಾನು ಎಣ್ಸ ಇರಲಿಲ್ಲ ಇಷ್ಟಾಗಿ.
ತಪ್ಪಾಯ್ತಾ? ಹ್ಮ್ ಬಾಬಾ.
ತಡೀನಿ ತಡೀನಿ. ಕಮ್ಮ ಲೈಕ್ ಮಾಡಿ ಸ್ವಲ್ಪ ಸರ್ವ್ ಮಾಡುವ. ಹ್ಞೂ ಮೇಲೆಗಡೆಯಿಂದ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಓ ನನ್ನ ಹತ್ರ ಹಸಿಮೆಣಸು ಇತ್ತು, ಹಾಕೋಕೆ ಮರ್ತೋಯ್ತಾ.
ಓ, ನಿಮ್ದು ಕುಕಿಂಗ್ ಚಾನೆಲಾ?
ಆಮೇಲೆ ಹೌದು, ನಾವು ಆಲ್ರೌಂಡರ್. ಕೊತ್ತಂಬರಿ ಸೊಪ್ಪು ಒಂದು ನಮ್ಮ ಮನೆಯಲ್ಲಿ ಇಲ್ಲ, ಹಾಗಾಗಿ ನಾವು ಹಾಕಲಿಲ್ಲ. ಪಪ್ಪ, ನೀವು ಹೇಳಿದ ಚುರುಮುರಿ ರೆಡಿ. <laughs> ಪಾಪ ತಿಂಡಿ ಹೆಂಗಿತ್ತಂತೇಳಿ ಹೇಳಿ,
ಓ, ಇದು ಚುರುಮುರಿ ಅಲ್ಲ, ಇದಲ್ಲ.
ಹೆಂಗಾಯ್ತು?
ಓ ಸೂಪರ್ ಆಯ್ತಾ, ನಿಜ ಸೂಪರ್ ಆಯ್ತು,
ನಿಜ ನಂಗೂ ಅನ್ಸುತ್ತೆ ಲೈಕ್ ಆಯ್ತು. ಅಮ್ಮ ಅಮ್ಮ ಕೊಡಿ, ಅಮ್ಮ ಅಮ್ಮ ಒಂದು ಬೈಕ್ ಕೊಡೋಣ ಇರಿ, ಓಡಿ ಹೊತ್ತಾಗ.
ಭಾರಿ ಒಳ್ಳೆ.
ಓಕೆ, ನೀವು ತಿನ್ನಿ, ಆಮೇಲೆ ನಾನು ಬೇರೆ ಮಾಡ್ಕಂತೆ.
Like Maddie, share Maddie, subscribe Maddie.
ಹೊಸ ಹ್ಯಾಕ್ ನೋಡಿ, ಒಂದು ಟೊಪ್ಪಿ, ರೈನ್ ಕೋಟ್ ಕಾಣಿ ಇವನದ್ದು. ರೈನ್ ಕೋಟ್ ವಾ, ಏನ್ ಹೀರೋ ಮರೆ, ಹೀರೋ ನೀನು.
ಟೆಕ್ನಾಲಜಿಯ ಟೆಕ್ನಾಲಜಿಯ
ಟೆಕ್ನಾಲಜಿಯಾ.
ತೆಗಿತೆ ಒಚ್ಚಿತ್ತು.
ಬೇಡ ಬೇಡ, ಹಿಂಗೆ ಹಾಕೋ ಲಾಯ್ಕ್ ತೋರತ್ತ. ಇವತ್ತು ಇಡೀ ಇರಲಿ ಇದು, ನಾಳೆಗೆ ತೆಗ್ದು ಸೈ.
ಏನು ಏನು ನಾವು ಏನು?
ಇದು ಎಷ್ಟು ರೂಪಾಯಿ ಕೊಟ್ರಿ?
ಅಲ್ಲ.
ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರ್ಬೋದು.
ಅಲ್ಲ, ಇದು ಕೋಟ್ ಅಲ್ಲ, ಚೀಲ.
ಮತ್ತೆ ಚಿಲ್ವಾ?
ಹ್ಮ್.
ಶೇ, ನಂಗೆ ಗೊತ್ತೇ ಇಲ್ಲ ಮರಯ್ಯ.
ರೇನ್ಕೋಟ್ ಚೆನ್ನಾಗೇ ಆಯ್ತು ಮಾರ್ರೆ.
ಹೌದು,
ಶಾಲೆಗೆ ಫ್ಲಾಗ್ ಹತ್ಕಡೆ ಹಾಯ್ಕೊಂಡು.
ಇದು ಶಾಲೆ ತಗೊಂಡೋಗ.
ಪಾಪ ಗಾಡಿ ಆಫ್ ಮಾಡ್ತಾರೆ.
ಈ ಶಾಲೆಗೆ ಹಾಕೊಂಡು ಹೋಗಿ ದುಂಬೆ ದುಂಬೆ ಶಾಲೆಗೆ ಹಾಕೊಂಡು ಹೋಗ್ತಿದ್ದೆ ಮರ್ಚೀಡ ಲೈಕ್ ಮಾಡಿ ಇಟ್ಕೋ. ಶಾಲೆಗೆ ಹಾಕೊಂಡು ಹೋಗ್ಲಕ್ಕ? ಏ ಶಾಲೆಗೆ ಹೋಗ್ಲಕ್ಕ ಶಾಲೆಗೆ ಬೀಚಿಗ.
ಅಲ್ಲ, ಈ ಬೀಚ್ಗೆ ಹೋಗ್ದಿ.
ಎಸ್, ನಾನು ಇವಾಗ ಮಾಮಿ ಮನೆಗೆ ಬಂದಿತ್ತು, ಮಕ್ಕಳನ್ನ ಮೀಟ್ ಮಾಡಿ ಹಪ್ಪ ಅನ್ಕೊಂಡು ಹೇಳಿ. ಬಾ, ಅಡ್ಡಿಲ್ಲ ಬಾ.
ಇಲ್ಲ.
ಇವರು ಬಂದಿರಲ್ಲ, ಸೊ ಬಪ್ಪ ಅನ್ಕೊಂಡು ಹೇಳಿ ಬಾ. ಇಳಿ ಮರಯ್ಯ. ಸ್ಲೋ ಮೋಷನ್ ಹೀರೋಯಿನ್ ಕಡೆ ಹಿಂಗೆ ಇಳುತ್ತಿಂಗ್ ಬೆಳಗತ್ತು. ನಾವು ಮೊನ್ನೆಯಿಂದ ಮೂರು ಸಲ ಪ್ಲ್ಯಾನ್ ಮಾಡಿ ಕೈದಾಯ್ದಿತ್ತು. ಎಂತಕ್ಕಂತೇಳಿ ಹೇಳಿ ಎಂತಕ್ಕಂತೇಳಿ ಹೇಳಿದ್ರೆ ಜೋರು ಮಳೆ ಬ ಬರ್ತಾ ಇದ್ದಿತ್ತು. ಅದಕ್ಕೆ ಮೂರು ಸಲ ಪ್ಲ್ಯಾನ್ ಕೈದು ಮಾಡಿತ್ತು. ಇವತ್ತು ದಿನ ಕೂಡಿ ಬಂದು ಬಂತು. ಹೇ ರಾಮ, ಎಲ್ಲ ಬದಿ ಜಾರು. ಅಪ್ಪ ನೀ ಇಲ್ಲ ಐಕೋ, ನಾವೆಲ್ಲ ಹೋತೋ ಕಾರ್ಕಿ ಕೊಡು. ನೀ ಇಲ್ಲ ಐಕೋ, ಅವ್ರಿಗೆ ಗಂಡಿಲ್ಲ, ಹೆಣ್ಣು ಮಾತ್ರ ಇಪ್ಪದು ಎರಡು.
ಇದು ಕಾರ್ ಕಾಣಿಸುವ
ನೀ ಇಲ್ಲ ಐಕೋ.
ಬೇಕಾ?
ನಾವೀಗ ಒಂದ್ ರೌಂಡ್ ಕಾರಲ್ಲಿ ಹೋಗ್ತಿದ್ದೇವೆ.
ಐವತ್ತು.